ಹಾಯ್ ಎಲ್ರಿಗೂ ನಮಸ್ಕಾರ, welcome to Sangeetha vlog. ಇವತ್ತು ನಮ್ಮ ಮನೆಯಲ್ಲಿ ತೋಟದ ಕೆಲಸಕ್ಕೆ ಜನ ಬಂದಿದ್ದರು. ನೋಡಿ ಎಷ್ಟು ಚೆನ್ನಾಗಿ ತೋಟದ ಕೆಲಸನ ಮಾಡ್ತಾ ಇದ್ದಾರೆ ಅಂತ. ತೋಟಕ್ಕೆ ಅಡಿಕೆ ಸಸಿಗೆಲ್ಲ ಗೊಬ್ಬರ ಹಾಕಿ ಈ ರೀತಿಯಾಗಿ ಮಣ್ಣನ್ನು ಮುಚ್ಚುತ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಈ ಥರ ಕೆಲಸ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ ಕೆಲಸಗಾರರು. ಈಗ ನೋಡಿ ಈ ರೀತಿಯಾಗಿ ಗೊಬ್ಬರನ ಹಾಕ್ತಾರೆ. ಗೊಬ್ಬರ ಯಾವ ರೀತಿಯಾಗಿ ಹಾಕ್ತಾರೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಹಾಕ್ತಾರೆ ಅಂತ ನಾನು ಮುಂದೊಂದು ದಿವಸ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಈ ರೀತಿಯಾಗಿ ಗೊಬ್ಬರನ ಹಾಕಿ ಮೇಲಿಂದ ಬಾಳೆ ಕುಂಟನ ಮುಚ್ಚಿ ಅದ್ರ ಮೇಲಿಂದ ಮಣ್ಣನ್ನು ಹಾಕ್ತಾರೆ. ತುಂಬಾ ನೀಟಾಗಿ ಕೆಲಸನ ಮಾಡ್ತಾರೆ. ನಮ್ಮ ಕಡೆ ಕೆಲಸಕ್ಕೆ ಜನ ಸಿಗೋದು ತುಂಬಾ ಕಡಿಮೆ. ಸಿಕ್ಕಿದ್ರೆ ಈ ಥರ ಒಳ್ಳೊಳ್ಳೆ ಕೆಲಸಗಾರರೇ ಸಿಗ್ತಾರೆ. ಈ ರೀತಿಯಾಗಿ ಸುತ್ತಲೂ 4-4 kg ಗೊಬ್ಬರನ ಹಾಕಿ ಮೇಲಿಂದ ಮಣ್ಣನ್ನು ಮುಚ್ಚುತ್ತಾರೆ. ನೋಡಿ ಹೀಗೆ ಅಡಿಕೆ ಮರದಕ್ಕಿಂತ ಸ್ವಲ್ಪ ದೂರನೇ ಗೊಬ್ಬರನ ಹಾಕಬೇಕು. ಹೀಗೆ ಮಾಡೋದ್ರಿಂದಲೇ ಅಡಿಕೆ ಸಸಿ ಬೇಗ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಈ ರೀತಿಯಾಗಿ ಗೊಬ್ಬರನ ಹಾಕಿ ಮೇಲಿಂದ ಮಣ್ಣನ್ನು ಕಡ್ದು ಮುಚ್ಚುತ್ತಾರೆ. ನೋಡಿ ಈ ರೀತಿಯಾಗಿ ಮುಚ್ಚುತ್ತಾರೆ. ಹೀಗೆ ಈ ಥರ ಮಣ್ಣನ್ನು ಮುಚ್ಚುತ್ತಾರೆ. ಒಬ್ಬರೇ ಆಗಿರೋದ್ರಿಂದ, ಯಜಮಾನರು ಮತ್ತು ಇವರು ಇಬ್ಬರೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ. ಸುಮಾರು ಒಂದು ವಾರದಿಂದ ಕೆಲಸ ಮಾಡ್ತಾ ಇದ್ದಾರೆ, ಮುಗಿತಾನೇ ಇಲ್ಲ. ನೋಡಿ ಈ ರೀತಿಯಾಗಿ ಮಣ್ಣನ್ನು ಮುಚ್ಚಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ತೋಟ ಅಂತ ಅಂದಮೇಲೆ ಯಾರಾದರೂ ಕೆಲಸಕ್ಕೆ ಇರಲೇಬೇಕು, ಇಲ್ಲಾಂದರೆ ಒಬ್ಬರಿಗೆ ಅಥವಾ ಇಬ್ಬರಿಗೆ ಕೆಲಸ ಮಾಡೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಒಂದೇ ಕೆಲಸ ಆದರೆ ಹೇಗೂ ಮಾಡ್ಕೊಬಿಡ್ಬೋದು, ಆದರೆ ಕೊನೆ ಕೊಯ್ಲೆಲ್ಲ ಹತ್ತಿರ ಬಂದಿರೋದ್ರಿಂದ, ಎಲ್ಲ ಕೆಲಸನೂ ಒಟ್ಟಿಗೆ ಬಂದಿರೋದ್ರಿಂದ ಈ ಥರ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಣ್ಣನ್ನು ಮುಚ್ಚಿದ್ದಾರೆ ಅಂತ. ಈ ರೀತಿಯಾಗಿ ಮಣ್ಣನ್ನು ಮುಚ್ಚಿ ರೆಡಿ ಮಾಡ್ತಾರೆ. ನಾನು ಕೂಡ ಹಸುವಿಗೆ ಹುಲ್ಲನ್ನು ಕಡಿಯೋದಿತ್ತು, ಹಾಗಾಗಿ ನಾನು ಹುಲ್ಲು ಕಡಿತಾ ಇದ್ದೀನಿ. ಅವರಿಬ್ಬರು ಮಣ್ಣನ್ನು ಹಾಕ್ತಾ ಇದ್ದಾರೆ. ನಾವು ಹಸುಗಳನ್ನು ಹೊರಗಡೆ ಬಿಡೋದು ತುಂಬ ಕಡಿಮೆ, ಹೊರಗಡೆ ಬಿಡೋದೇ ಇಲ್ಲ. ನಮ್ಮ ಕಡೆ ತುಂಬ ದರೆ ಇರೋದ್ರಿಂದ ಮೊದಲೆಲ್ಲ ಹಸುಗಳು ಎಮ್ಮೆ ಎಲ್ಲ ದರೆಯಿಂದ ಕೆಳಗಡೆ ಬಿದ್ದು ಸತ್ತೋಗಿದ್ವಂತೆ. ಹಾಗಾಗಿ ಹಸುಗಳನ್ನು ಒಳಗಡೆನೆ, ಕೊಟ್ಟಿಗೆ ಒಳಗಡೆನೆ ಇಟ್ಟು ಅದಕ್ಕೆ ಹುಲ್ಲನ್ನು ತಂದು ಹಾಕಿ ಸಾಕ್ತೀವಿ. ಒಂದು ವೇಳೆ ಬಿಡಬೇಕು ಅಂತ ಅನಿಸಿದರೆ ಎಲ್ಲಾದರೂ ಹೊರಗಡೆ ಸ್ವಲ್ಪ ಹೊತ್ತು ಬಳ್ಳಿಯಿಂದ ಕಟ್ಟಿ ಹಾಕಿ ಆಮೇಲೆ ಒಳಗಡೆ ತಂದು ಕಟ್ತೀವಿ. ಇಲ್ಲ ಈ ರೀತಿಯಾಗಿ ಸುಮಾರು 3 ಅಥವಾ 4 ವಜ್ಜೆ ಆಗುವಷ್ಟು ಹುಲ್ಲನ್ನು ಕಡಿದು ಹಾಕ್ತೀವಿ. ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಮಕ್ಕಳಿಗೆ ಟಿಫಿನ್ ಮಾಡಿ, ಅವರಿಗೆ ಸ್ಕೂಲಿಗೆ ಕಳಿಸಿ, ನಾವು ತಿಂಡಿನ ತಿಂದು ಮೊದಲು ಮಾಡೋ ಕೆಲಸನೇ ಈ ಹುಲ್ಲನ್ನು ಕಡಿಯೋದು. ಬಿಸಿಲು ಬರೋಕ್ಕಿಂತ ಮೊದಲೇ ಹುಲ್ಲು ಕಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಆಮೇಲೆ ತುಂಬ ಬಿಸಿಲಾದರೆ ಹುಲ್ಲು ಕಡಿಯೋದು ತುಂಬಾ ಕಷ್ಟ. ಅದರಲ್ಲೂ ಈ ಥರ ಹುಲ್ಲು ಕಡಿಯೋದು ಸ್ವಲ್ಪ ಕಷ್ಟನೇ, ಯಾಕೆಂದರೆ ಈ ಹುಲ್ಲು ಕೈಯೆಲ್ಲ ಕೊರಿಯುತ್ತೆ. ಹಾಗಾಗಿ ಬೇಗ ಹುಲ್ಲನ್ನು ಕಟ್ಕೊಂಡ್ಬಿಡ್ತೀನಿ. ಈ ಹುಲ್ಲನ್ನು ಬೇಗ ಕಟ್ಕೊಂಡ್ಬಿಟ್ರೆ ನನಗೆ ಆಮೇಲೆ ಕೆಲಸ ಬೇಗ ಆಗುತ್ತೆ. ಕೆಲಸದವರಿಗೆ ಮಧ್ಯಾಹ್ನ 11 ಗಂಟೆ ಅಥವಾ 12 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಮಜ್ಜಿಗೆ ಕೊಟ್ಟರೆ ಸಾಕು. ಅವರು ಮಧ್ಯಾಹ್ನ ತಿಂಡಿ ಏನೂ ಅಷ್ಟೊಂದು ತಿನ್ನೋದಿಲ್ಲ, ಮಜ್ಜಿಗೆ ಕೊಟ್ಟರೆ ಸಾಕಾಗತ್ತೆ. ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ಮಜ್ಜಿಗೆ ಕುಡಿ ಅಂತ ಕೇಳ್ತಾರೆ. ಆಮೇಲೆ ಮಧ್ಯಾಹ್ನದ ಊಟ ಮತ್ತು ಮಧ್ಯಾಹ್ನದ ಟೀ ಅಷ್ಟೇ, ಎಕ್ಸ್ಟ್ರಾ ಏನು ತಿಂಡಿ ಏನು ಕೊಡಬೇಕು ಅಂತೇನಿಲ್ಲ, ಬೇಕು ಅಂತ ಕೇಳೋದು ಇಲ್ಲ ಅವರು. ಒಬ್ಬೊಬ್ಬರು ಕೆಲ್ಸಕ್ಕೆ ಬಂದರೆ 10 ಗಂಟೆ 11 ಗಂಟೆ ಅಷ್ಟೊತ್ತಿಗೆ ತಿಂಡಿನೂ ಮಾಡಿಕೊಡ್ಬೇಕಾಗತ್ತೆ. ಆಗ ಕೆಲಸ ತುಂಬ ಹೆವಿಯಾಗಿಬಿಡುತ್ತೆ. ಒಬ್ಬೊಬ್ಬರು ಈ ರೀತಿಯಾಗಿ ಮಧ್ಯಾಹ್ನದ ಮಜ್ಜಿಗೆ ಅಷ್ಟೇ ಕುಡಿದು ಇದು ಮಾಡ್ತಾರೆ, ಕೆಲಸನ ಮಾಡ್ತಾರೆ. ನಾನೀಗ ಮಸ್ಸೊಪ್ಪನ್ನು ಮಾಡ್ಕೋತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಮಸ್ಸೊಪ್ಪು, ರೈಸು, ಮುದ್ದೆ. ನಾನಿಲ್ಲಿ ಅಲಸಂದೆ ಕಾಳನ್ನು 2 ಕಪ್ ಆಗುವಷ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ನಲ್ಲಿ ತೊಳೆದಿಟ್ಕೊಂಡಿರುವಂತಹ ಅಲಸಂದೆ ಕಾಳನ್ನು ಹಾಕಿ ಅದನ್ನ ನೆನೆಸ್ಕೋಬೇಕು ಅಂತೇನಿಲ್ಲ, ಕುಕ್ಕರಲ್ಲಿ ವಿಸಿಲ್ ಹಾಕ್ಸ್ಕೊಳ್ಳೋದ್ರಿಂದ ಹಾಗೇನೆ ಹಾಕ್ಬೋದು. 3 ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ಈಗ ತೊಳೆದಿರುವಂತಹ ಪಾಲಕ್ ಸೊಪ್ಪನ್ನು ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ 1 ಈರುಳ್ಳಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 8ರಿಂದ 10 ಆಗುವಷ್ಟು ಹಸಿಮೆಣಸು, ಆಮೇಲೆ 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಸುಮಾರು 10ರಿಂದ 12 ಎಸಲಾಗುವಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಈಗ ಎಲ್ಲನೂ ಈ ರೀತಿಯಾಗಿ ಕುಕ್ಕರ್ನಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಇದು ಆಮೇಲೆ ತೆಗೆದು ಮಸಿಯೋದ್ರಿಂದ ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರು ಮತ್ತು ಅರಿಶಿನ ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿದ ಮೇಲೆ ನೀರನ್ನು ನೋಡಿಕೊಂಡು ಸೇರಿಸ್ಕೋಬೇಕು. ಸ್ವಲ್ಪ ತಿಳಿವಾದ್ರೂ ನಡೆಯುತ್ತೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಒಂದು 2 ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ತುಂಬ ಜಾಸ್ತಿ ಏನು ಬೇಕು ಅಂತೇನಿಲ್ಲ, 2 ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕಾಗತ್ತೆ. ಸೊಪ್ಪನ್ನು ತೆಗೆದು ಆಮೇಲೆ ಮಸಿಯೋದ್ರಿಂದ 2 ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಕುಕ್ಕರ್ ಕೂಲಾಗಿದೆ, ಸೊಪ್ಪು ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಸೊಪ್ಪು, ಈರುಳ್ಳಿ, ಟೊಮೆಟೊ ಹಾಗೆ ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾನು ಸೊಪ್ಪನ್ನು ಒಂದು ಬೇರೆ ಪಾತ್ರೆಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಪೂರ್ತಿಯಾಗಿ ಎಲ್ಲ ಸೊಪ್ಪನ್ನು ತೆಗೆದು ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಸೊಪ್ಪನ್ನೆಲ್ಲ ತೆಗೆದು ಆದಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಹಾಗೂ ಬೆಳ್ಳುಳ್ಳಿನೂ ಕೂಡ ಒಂದು ಮಿಕ್ಸಿ ಪಾತ್ರೆಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಆದಷ್ಟು ಎಲ್ಲನೂ ತೆಗೆದಿಟ್ಕೋಬೇಕಾಗತ್ತೆ. ಈರುಳ್ಳಿ, ಹಸಿಮೆಣಸನ್ನು, ಈರುಳ್ಳಿ, ಹಸಿಮೆಣಸು, ಟೊಮೆಟೊ ಹಾಗೂ ಬೆಳ್ಳುಳ್ಳಿನ ಒಂದು ಮಿಕ್ಸಿ ಪಾತ್ರೆಯಲ್ಲಿ ಹಾಕಿ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಇದ್ರ ಜೊತೆಗೇನೆ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು, ಇಲ್ಲ ಕಡಿಮೆನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಅಂದರೆ ಸುಮಾರು 4ರಿಂದ 5 ಟೀ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೋಬೋದು, ಇಲ್ಲ ಕಡಿಮೆನೂ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಜಾಸ್ತಿ ಬೇಕು ಅಂತೇನಿಲ್ಲ. ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನ ನುಣ್ಣಗೆ ರುಬ್ಕೊಂಡು ಬರಬೇಕಾಗತ್ತೆ. ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಹಾಗೆ ಈ ಸೊಪ್ಪನ್ನು ಈ ಥರ ಮಸ್ಕೋಬೇಕು ನೋಡಿ, ಹೀಗೆ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಎಷ್ಟಾಗತ್ತೋ ಅಷ್ಟು ಸ್ವಲ್ಪ ನಿಧಾನಕ್ಕೇ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು.
ಈಗ ಸೊಪ್ಪೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಮಸಾಲೆನೂ ಕೂಡ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ರುಬ್ಬಿರುವಂತಹ ಮಸಾಲೆನ ಈಗ ಅದೇ ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಸಾಲೆ ಪೇಸ್ಟನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿರುವಂತಹ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಜಾಸ್ತಿ ಬೇಕಂದ್ರೂ ಹಾಕ್ಬೋದು, ಎಷ್ಟು ಹಾಕಿದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪಿಂದು. ಈಗ ಎಲ್ಲನೂ ಹಾಕಿದ ಮೇಲೆ ನೀರನ್ನ ನೋಡಿಕೊಂಡು ಸೇರಿಸ್ಕೋಬೇಕು. ಮುದ್ದೆಗಾದರೆ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕಾಗತ್ತೆ, ಅನ್ನಕ್ಕೆಲ್ಲ ಆದರೆ ಸ್ವಲ್ಪ ದಪ್ಪ ಇದ್ರೂ ನಡೆಯುತ್ತೆ. ಈಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನೀರಿನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಿದ್ರೆ ಸಾಕು. ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಹಾಗೆ ಅನ್ನಕ್ಕೂ ಚೆನ್ನಾಗಿರುತ್ತೆ. ಇಷ್ಟಿದ್ರೆ ತುಂಬ ತೆಳುವಾಗಿನೂ ಇಲ್ಲ, ದಪ್ಪ ಆಗಿನೂ ಇಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈಗ ಇದನ್ನ ಸೈಡಲ್ಲಿ ಇಟ್ಕೊಂಡು ಇದಕ್ಕೆ ಒಗ್ಗರಣೆಗೆ 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಜೀರಿಗೆ, ಸಾಸಿವೆನ ಹಾಕೋತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ, ಕರಿಬೇವು, ಇಂಗು ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಇಂಗನ್ನು ಹಾಕಿದರೆ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಇಂಗನ್ನು ಹಾಕಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಇದು ಮುದ್ದೆಗಂತೂ ಸಖತ್ತಂದರೆ ಸಖತ್ತಾಗಿರುತ್ತೆ ಈ ಥರ ಸಾಂಬಾರು ಮಾಡಿಕೊಂಡ್ರೆ. ಈ ರೀತಿಯಾಗಿ ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ಮೇಲಿಂದ ಸ್ವಲ್ಪ ತುಪ್ಪನ ಹಾಕಿ ಸ್ವಲ್ಪ ಜಾಸ್ತಿಯಾಗಿ ಈ ಸಾಂಬಾರನ್ನ ಹಾಕ್ಕೊಳ್ತಾ ಇದ್ದೀನಿ. ಅನ್ನ, ಚಪಾತಿ, ದೋಸೆ ಯಾವುದಕ್ಕಾದರೂ ತಿನ್ಬೋದು ಮಸ್ಸೊಪ್ಪು ಸಾರು. ಆದರೆ ಮುದ್ದೆ ಜೊತೆಗಂತೂ ಸಖತ್ತಂದರೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಮೇಲಿಂದ ಸ್ವಲ್ಪ ತುಪ್ಪ ಹಾಕಿ ಈ ರೀತಿಯಾಗಿ ಸಾಂಬಾರನ್ನ ಹಾಕ್ಕೊಂಡು ತಿಂತಾ ಇದ್ದರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಅಷ್ಟೊಂದು ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ, ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.